Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಬೆಳಗಿನ ಅವಸರಕ್ಕೆ ತುಂಬ ಕ್ವಿಕ್ಕಾಗಿ ರೆಡಿ ಆಗುವಂತಹ ಸಿಂಪಲ್ ಆಗಿರೋ ಒಂದು ಪಲಾವ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗಿನ ಅವಸರಕ್ಕೆ ನಾನು ಹೀಗೆ ತುಂಬ ಅರ್ಜೆಂಟಲ್ಲಿ ಮಾಡ್ಕೊಂಬಿಡ್ತೀನಿ. ಹಾಗೆ ಒಬ್ಬೊಬ್ಬರೇ ಅಥವಾ ಇಬ್ಬರು ಇರೋವಂಥವ್ರಿಗೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಕೂಡ ಈ ಪಲಾವ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಲೆ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲು, ಒಂದು ಸಣ್ಣ ತುಂಡು ಚಕ್ಕೆ, ಮೂರ್ನಾಲ್ಕು ಕಾಳುಮೆಣಸು, ಒಂದು ಚಕ್ರ ಮೊಗ್ಗು, ಒಂದು ಸ್ವಲ್ಪ ಕಲ್ಲು ಹೂವು, ಕಾಲು ಚಮಚ ಸೋಂಪು, ಕಾಲು ಚಮಚ ಜೀರಿಗೆ, ಒಂದು ಅರ್ಧ ಪಲಾವ್ ಎಲೆನ ತಗೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾನಿಲ್ಲಿ ಸ್ವಲ್ಪ ಬಟಾಣಿ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಹಸಿಮೆಣಸು, ಈರುಳ್ಳಿ ಹಾಗೆ ಫ್ರೆಶ್ ಆಗಿ ಜಜ್ಜಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು. ಟೊಮ್ಯಾಟೊ ಒಂದು ಬಿಟ್ಟು ಎಲ್ಲ ತರಕಾರಿನೂ ಇದೇ ಥರ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಹಸಿಮೆಣಸನ್ನು ಮಾತ್ರ ಉದ್ದುದ್ದಕ್ಕೆ ದೊಡ್ಡದಾಗಿ ಕಟ್ ಮಾಡಿರ್ತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗುತ್ತೆ. ಇದಾದ ನಂತರ ಕಟ್ ಮಾಡಿಟ್ಕೊಂಡಿರೋ ಸಣ್ಣ ಈರುಳ್ಳಿ ಒಂದೇ ಒಂದು, ಅದಾದ ನಂತರ ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಈ ಎಲ್ಲ ತರಕಾರಿಗಳನ್ನು ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಒಂದೊಂದನ್ನೇ ಫ್ರೈ ಮಾಡ್ಕೊಂಡು ಕುತ್ಕೊಳ್ಳೋಕ್ಕೆ ಟೈಮ್ ಇರೋದಿಲ್ಲ. ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ತರಕಾರಿಗಳನ್ನು ಜಾಸ್ತಿ ಬಳಕೆ ಮಾಡಿದ್ದೀನಿ, ಅಕ್ಕಿ ಮಾತ್ರ ಒಂದು ಸಣ್ಣ ಕಪ್ ಅಷ್ಟೇ ತಗೊಂಡಿದ್ದೀನಿ. ಈಗ ಅರ್ಧ ಚಮಚ ಆಗುವಷ್ಟು ಫ್ರೆಶ್ ಆಗಿ ಮನೇಲೇ ಮಾಡ್ಕೊಂಡಿರೋ ಧನಿಯಾ ಪುಡಿ, ಕಾಲು ಚಮಚ ಗರಂ ಮಸಾಲ, ಅದು ಕೂಡ ಹೋಮ್ಮೇಡು. ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆದಷ್ಟು ಪಲಾವ್ಗಳಿಗಾಗಿರ್ಬೋದು ಅಥವಾ ಬೇರೆ ಬೇರೆ ಅಡುಗೆಗಳಿಗಾಗಿರ್ಬೋದು ಮನೇಲೇ ಮಾಡಿರುವಂತಹ ಮಸಾಲ ಪುಡಿಗಳನ್ನು ಉಪಯೋಗಿಸೋದ್ರಿಂದ ಸ್ವಲ್ಪದರಲ್ಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸಣ್ಣ ಮುಷ್ಟಿಯಾಗುವಷ್ಟು ಪುದೀನ ಸೊಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೊಮ್ಯಾಟೊನ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ಸೇರಿಸಿದ್ದೀನಿ. ಟೊಮ್ಯಾಟೊನ ಮಕ್ಕಳು ಎತ್ತಿಟ್ಬಿಡ್ತಾರಲ್ವ, ಹಾಗಾಗಿ ಗ್ರೈಂಡ್ ಮಾಡಿ ಸೇರಿಸಿದ್ರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಬೇಯೋದಕ್ಕೆ ಬೇಕಾದಷ್ಟು ಮಾತ್ರ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ಗೆ ಟೊಮ್ಯಾಟೊನ ಗ್ರೈಂಡ್ ಮಾಡಿ ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹಾಕೋದಕ್ಕಿಂತನೂ. ಈಗ ನೋಡಿ ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಒಂದು ಸಣ್ಣ ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ.
ಇದನ್ನು ಒಂದು ಸ್ವಲ್ಪ ಬಾಡಿಸ್ಕೊಂಡ ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬೆಳಗಿನ ತಿಂಡಿಗೆ ಈ ಪಲಾವ್ನ ಮಾಡ್ತಿರೋದ್ರಿಂದ ಅರ್ಶಿನದ ಪುಡಿನ ಸೇರಿಸಿಲ್ಲ. ಅರ್ಶಿನದ ಪುಡಿನ ನೀವು ಬೇಕು ಅಂದರೆ ಸೇರಿಸಿ. ನನ್ನ ಮಗನಿಗೆ ಈ ಥರ ವೈಟ್ ವೈಟ್ ಆಗಿದ್ರೇ ಪಲಾವ್ ಇಷ್ಟ ಆಗುತ್ತೆ. ಈಗ ಎಷ್ಟು ಅಕ್ಕಿನ ತೊಗೊಂಡಿದ್ನೋ ಅದ್ರ ಎರಡರಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗಲೇ ಒಂದು ಸಲ ಉಪ್ಪು ಖಾರನ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಬೇಕು ಅಂದರೆ ಆ್ಯಡ್ ಮಾಡ್ಬೋದು. ನನಗಿಲ್ಲಿ ಉಪ್ಪು ಕಡಿಮೆನೇ ಇತ್ತು, ಹಾಗಾಗಿ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಇದು ಸ್ವಲ್ಪ ಕುದಿಯೋವರೆಗೂ ಹಾಗೆ ಮುಚ್ಚಿಡಬೇಕು ಬೇರೆ ಪ್ಲೇಟನ್ನು. ಚೆನ್ನಾಗಿ ಕುದಿಯೋವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲ್ ತಗೊಳ್ತೀನಿ. ಒಂದನ್ನು ಹೈ ಫ್ಲೇಮಲ್ಲಿ ತಗೊಳ್ತೀನಿ, ಇನ್ನೊಂದನ್ನು ಮೀಡಿಯಮ್ ಫ್ಲೇಮಲ್ಲಿ ತಗೊಂಡು ಪೂರ್ತಿಯಾಗಿ ಪ್ರೆಷರೆಲ್ಲ ಹೋಗೋವರೆಗೂ ಹಾಗೆ ಬಿಟ್ಟು ಆಮೇಲೆ ಕುಕ್ಕರ್ನ ಓಪನ್ ಮಾಡ್ತೀನಿ. ಇವಾಗ ನೋಡಿ ಎರಡು ವಿಷಿಲ್ ಆಗಿದೆ, ಕುಕ್ಕರ್ನ ಓಪನ್ ಮಾಡಿದ್ದೀನಿ. ಇವಾಗ ನೋಡಿ ಸೂಪರ್ ಟೇಸ್ಟಿ ಆಗಿರೋ ಗಡಿ ಬಿಡಿ ಪಲಾವು ರೆಡಿ ಆಯಿತು. ಅನ್ನದಗಳು ಸಾಫ್ಟಾಗೂ ಇರುತ್ತೆ, ಹಾಗೆ ಉದ್ರುದ್ರಾಗೂ ಇರುತ್ತೆ. ತುಂಬ ಗಟ್ಟಿಯಾಗಿರೋ ಅನ್ನನ ನಮ್ಮನೇಲಿ ತಿನ್ನಲ್ಲ, ಸೊ ಅನ್ನದಗಳು ಸಾಫ್ಟಾಗಿರಬೇಕು, ಹಾಗೆ ಅದು ಉದ್ರುದ್ರಾಗೂ ಇರಬೇಕು. ಸೊ ಅದೇ ಥರ ಪರ್ಫೆಕ್ಟ್ ಆಗಿರೋ ಪಲಾವ್ ರೆಡಿಯಾಗಿದೆ. ನೀವು ಕೂಡ ಈ ಥರ ಪಲಾವ್ನ ಒಂದ್ಸಲ ಮಾಡಿ ನೋಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.